ಸುವರ್ಣಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಮುಖ್ಯಾಂಶಗಳು. ಸಾಗರದ ಗಣಪತಿ ಕೆರೆ ದಂಡೆ ಮೇಲಿನ ರಸ್ತೆ ಅಭಿವೃದ್ಧಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರಿಂದ ಚಾಲನೆ. ಸಾಗರ ತಾಲೂಕಿನ ಗಿಣಿವಾರದ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ಶಾಲೆ ವಿದ್ಯಾರ್ಥಿಗಳಿಂದ ನಾಟಿ ಸಂಭ್ರಮ. ಸಾಗರ ತಾಲೂಕಿನ ಕಾರ್ಗಲ್ ಸಮೀಪದ ಸೈನ್ಯಗೇಟಿನಲ್ಲಿ ಜಲ ವೈಭವ. ಸಾಗರ ಪಟ್ಟಣದ ಗಣಪತಿ ಕೆರೆ ದಂಡೆ ಮೇಲಿನ ಓಲ್ಡ್ ಬಿಎಚ್ ರಸ್ತೆ ಅಗಲೀಕರಣ ಕಾಮಗಾರಿಗೆ ಕ್ಷೇತ್ರ ಶಾಸಕ ಗೋಪಾಲಕೃಷ್ಣ ಬೇಳೂರ್ ಅವರು ಶಂಕುಸ್ಥಾಪನೆ ನೆರವೇರಿಸಿದರು. ಈ ಒಂದು ಕಾಮಗಾರಿಯ ಕುರಿತು ಮಾತನಾಡಿದ ಅವರು, ಇಪ್ಪತ್ತು ಲಕ್ಷ ರೂಗಳ ಮೊತ್ತದಲ್ಲಿ ಈ ಒಂದು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ರಸ್ತೆ ಅಗಲೀಕರಣ ಕಾಮಗಾರಿಯ ಕುರಿತು ಮಾತನಾಡಿದ ಅವರು, ಇಪ್ಪತ್ತು ಲಕ್ಷ ರೂಗಳ ಮೊತ್ತದಲ್ಲಿ ಈ ಒಂದು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ರಸ್ತೆ ಅಗಲೀಕರಣಗೊಳಿಸುವ ಜೊತೆಗೆ ವಾಯುವಿಹಾರಿಗಳಿಗೆ ಉತ್ತಮ ವಾಯುವಿಹಾರಿಗಳ ಇಲ್ಲಿ ವಿಶ್ರಾಂತಿ ಪಡೆಯಲು ಉತ್ತಮ ಆಸನಗಳನ್ನು, ಬೆಂಚ್ಗಳನ್ನು ನಿರ್ಮಿಸಲಾಗುವುದು ಎಂದು ವಿವರಿಸಿದರು. ಅಲ್ಲದೆ ಗಣಪತಿ ಗೌರಿ ಹಬ್ಬಗಳ ಪ್ರಯುಕ್ತ ಗಣಪತಿ ವಿಸರ್ಜನಾ ಸ್ಥಳದಲ್ಲಿ ಈಗಾಗಲೇ ಇರುವ ಸ್ವಚ್ಛತೆಯನ್ನು ಕೈಗೊಳ್ಳಲಾಗಿದೆ ಹಾಗೂ ಕೆರೆಯ ಕೆಸರು ಮತ್ತು ಕೆರೆಯಲ್ಲಿನ ಈ ಪಾಚಿ ಕಟ್ಟಿದ ಗಿಡಗಳನ್ನು ತೆಗೆದು ಸ್ವಚ್ಛಗೊಳಿಸಲಾಗುತ್ತಿದೆ ಎಂದರು. ಸ್ವತಃ ಅವರೇ ಈ ಒಂದು ಕೆರೆಯಲ್ಲಿನ ಈ ಗಿಡ ಗೆಂಟೆಗಳನ್ನು ಎಳೆಯುವ ಮೂಲಕ ಈ ಒಂದು ಕಾಮಗಾರಿಗೆ ಚಾಲನೆ ನೀಡಿದರು. ಮತ್ತು ಈ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿದ ಅವರು, ಗಣಪತಿ ಕೆರೆಯ ಅಭಿವೃದ್ಧಿಗೆ ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನವನ್ನು ವಿನಿಯೋಗಿಸುವುದಿಲ್ಲ. ಕೇಂದ್ರ ಸರ್ಕಾರ ಅನುದಾನ ಕೊಟ್ಟರೆ ಮಾತ್ರ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗುವುದು. ಈ ಹಿಂದಿನ ಶಾಸಕರು ಯಾವ ಯಾವ ಇಲಾಖೆಯಿಂದ ಎಷ್ಟು ಅನುದಾನ ವಿನಿಯೋಗಿಸಿದ್ದಾರೆ, ಯಾವ ಅನುಮೋದನೆ ಪಡೆದಿದ್ದಾರೆ, ಮಂಜೂರಾತಿ ಪಡೆದಿದ್ದಾರೆ ಎನ್ನುವುದೇ ಗೊತ್ತಿಲ್ಲ. ನಾನು ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದು ನಂತರ ಈ ಕುರಿತು ವಿವರಿಸುತ್ತೇನೆ ಮತ್ತು ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು.
ಸಾಗರ ತಾಲೂಕಿನ ಗಿಣಿವಾರದ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳಿಗೆ ಗದ್ದೆ ನಾಟಿ ಮಾಡುವ ಪ್ರಾತ್ಯಕ್ಷಿತೆಯನ್ನು ತೋರಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು ಗದ್ದೆ ಕೆಸರಿನಲ್ಲಿ ಇಳಿಸಿ ಸ್ವತಃ ನಾಟಿ ಮಾಡುವುದನ್ನು ಮಾಹಿತಿ ನೀಡುವ ಮೂಲಕ ಅವರು ಸ್ವತಃ ನಾಟಿ ಮಾಡಲು ಅವಕಾಶ ಮಾಡಿಕೊಡಲಾಯಿತು. ಕೆಸರನ್ನು ಲೆಕ್ಕಿಸದೆ ಈ ಗದ್ದೆಗಳಲ್ಲಿ ನಾಟಿಯನ್ನು ಮಾಡಲು ಪ್ರಾರಂಭಿಸಿದ ವಿದ್ಯಾರ್ಥಿಗಳು ಅತ್ಯಂತ ಖುಷಿಪಟ್ಟರು. ಪುಸ್ತಕಗಳ ಬೋಧನೆಗಳ ಜೊತೆಯಲ್ಲಿ ಈ ರೀತಿಯ ಪ್ರಾತ್ಯಕ್ಷಿಕೆ ಪ್ರಾಕ್ಟಿಕಲ್ ಅನುಭವವನ್ನು ಹೊಂದುವ ಮೂಲಕ ಜೀವನಾನುಭವವನ್ನು ಕಲಿಸುವ ಕೆಲಸಕ್ಕೆ ಕೈ ಹಾಕಿದ ಈ ಶಾಲಾ ಆಡಳಿತ ಮಂಡಳಿ ಶಾಲೆ ಆವರಣದಲ್ಲಿ ಈಜುಕೊಳವನ್ನು ಸಹಿತ ನಿರ್ಮಿಸಿದೆ. ವಿವಿಧ ಈ ರೀತಿಯ ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿರುವುದು ಬೋಧನೆಗೂ ಮತ್ತು ಇಂತಹ ಪಠ್ಯೇತರ ಚಟುವಟಿಕೆಗಳಲ್ಲೂ ಸರಿ ಸಮಾನವಾಗಿ ಕಲಿಸುತ್ತಿರುವುದು ಮುಂದಿನ ಬದುಕಿಗೆ ಅತ್ಯಂತ ಪೂರಕವಾಗಿದೆ ಎಂದು ಶಾಲಾ ಆಡಳಿತ ಮಂಡಳಿ ಪ್ರತಿಕ್ರಿಯಿಸಿದೆ.
ಹೇ ಹೇ ಹೇ.
ತನನಂ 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 ತನನಂ.
ಆಹಾ. ತನನಂ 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 ತನನಂ. ಹೋ ಹೋ.
ಆಹಾ. ತನನಂ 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 ತನನಂ.
ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ.
ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿನುಡಿಯಲ್ಲಿ ನೀ ತಿಳಿಸಿದೆ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ.
ಒಣಗಿದ ಹೂಬಳ್ಳಿ ಹಸಿರಾಯಿತು, ಸೊರಗಿದ ಮರಿದುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು.
ಎದೆಯಲ್ಲಿ ನೂರಾಸೆ ಉಸಿರಾಡಿತು, ಹೊಸತನ ಬೇಕೆಂದು ಹೋರಾಡಿತು, ಕನಸನ್ನು ಕಂಡಂತೆ ಕುಣಿದಾಡಿತು.
ಜೀವಕ್ಕೆ ಹಿತವಾಯಿತು ಅಮೃತ ಕುಡಿದಂತೆ, ಸ್ವರ್ಗವ ಕಂಡಂತೆ.
ತಂಗಾಳಿಯಂತೆ ಬಾಳಲ್ಲಿ ಬಂದೆ,
ಸಂಗೀತದಂತೆ ಸಂತೋಷ ತಂದೆ,
ಬೆಳಕಿಂದ ನಾ ದೂರವಾದಾಗ
ಬದುಕಲ್ಲಿ ಏಕಾಂಗಿಯಾದಾಗ.
ಶರಾವತಿ ಯೋಜನಾ ಪ್ರದೇಶ ಕಾರ್ಗಲ್ಲಿನ ಪಿಕಪ್ ಡ್ಯಾಂನಲ್ಲಿನ ನೀರು ಉಕ್ಕುತ್ತಿರುವ ದೃಶ್ಯ ಮನೋಹರವಾಗಿದೆ. ಈ ಒಂದು ದೃಶ್ಯವನ್ನ ನೋಡಲು ಪ್ರವಾಸಿಗರು ಅತ್ಯಂತ ಆಸಕ್ತರಾಗಿದ್ದಾರೆ. ಕಾರಣ, ಇದು ಶರಾವತಿ ಯೋಜನಾ ಪ್ರದೇಶದ ಲಿಂಗನಮಕ್ಕಿ ಡ್ಯಾಂ ಮತ್ತು ಜೋಗ ಜಲಪಾತದ ಮಧ್ಯಭಾಗದಲ್ಲಿರುವ ಕಾರ್ಗಲ್ಲಿನ ಚೈನಾ ಗೇಟ್ ಬ್ರಿಟಿಷರ ಕಾಲದಲ್ಲಿ ನಿರ್ಮಿಸಿರುವಂತಹ ಸೇತುವೆಯ ಅಡಿಯಿಂದ ಈ ಜಲ ವೈಭವವನ್ನು ವೀಕ್ಷಿಸಲು ಅತ್ಯಂತ ಸುಂದರವಾಗಿದೆ. ಇದು ಕಾರ್ಗಲ್ಲಿನ ಸೇತುವೆ ಮೇಲೆ ನಿಂತು ವಿಡಿಯೋ ಮತ್ತು ಫೋಟೋಗಳನ್ನು ತೆಗೆಯುತ್ತಿರುವ ಈ ಒಂದು ದೃಶ್ಯ ಅತ್ಯಂತ ಆಕರ್ಷಕ ಮತ್ತು ಶರಾವತಿಯ ಈ ಒಂದು ವೈಹಾರವನ್ನ ನೋಡಲು ಕಣ್ಣೆರಡು ಸಾಲದು. ಇಲ್ಲಿ ಹರಿಯುವ ನೀರೇ ಇಷ್ಟೊಂದು ಸುಂದರವಾಗಿರುವಾಗ ಇನ್ನು ಜೋಗ ಜಲಪಾತದ ಬಗ್ಗೆ ಹೇಳುವುದೇ ಬೇಡ. ಭೋರ್ಗರೆಯುತ್ತ ಒಂಬೈನೂರು ಅಡಿ ಆಳಕ್ಕೆ ಧುಮ್ಮಿಕ್ಕುತ್ತಿರುವ ಈ ಒಂದು ಜಲಪಾತಕ್ಕೆ ಈ ಕಾರ್ಗಲ್ನಿಂದ ಹೋಗುವ ನೀರೇ ಆಧಾರವಾಗಿದೆ. ಕಾರ್ಗಲ್ ಪಿಕಪ್ ಡ್ಯಾಮಿನಿಂದ ಉಕ್ಕುತ್ತಿರುವ ಈ ಜಲ ವಿದ್ಯುತ್ತಿನ ಬದಲಿಗೆ ವಿದ್ಯುತ್ ಉತ್ಪಾದನೆಗೆ ಬಳಸುವ ಜೊತೆಯಲ್ಲಿ ಇಲ್ಲಿನ ಶರಾವತಿ ನದಿಯ ಮೂಲಕ ಜೋಗ ಜಲಪಾತಕ್ಕೆ ಹರಿಯುತ್ತದೆ. ಇಂತಹ ಒಂದು ಪ್ರಕೃತಿಯ ಸೌಂದರ್ಯವನ್ನ ಸವಿಯಲು ಅತ್ಯಂತ ಆಕರ್ಷಕವಾಗಿದೆ.